ಮುಖ್ಯವಾಗಿ ನಾನು ಯಾವ ದೇವಸ್ಥಾನಕ್ಕೆ ಹೋದ್ರೂ, ಈ ರೈಲ್ವೆ ಸ್ಟೇಷನ್ಗೆ ಹೋದ್ರೂ, ಬಸ್ ಸ್ಟ್ಯಾಂಡ್ಗೆ ಹೋದ್ರೂ, ಅಣ್ಣ ನಿಮ್ಮ ಪಿಕ್ಚರ್ಸ್ ನೋಡಿ ನಾವು ಮೇಲೆ ಬಂದಿದ್ವಿ, ಸಿನಿಮಾ ಯಾಕೆ ಮಾಡ್ತಾ ಇಲ್ಲ ನೀವು, ಸಿನಿಮಾ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳೋರನ್ನ ತುಂಬ ಜನ ನಾನು ನೋಡಿದ್ದೀನಿ. ನಾನು ಏಳುವರೆ ಕೋಟಿ ಜನದಲ್ಲಿ ಒಂದು ಪರ್ಸೆಂಟ್ ನನ್ನ ಹೆಸರಿಗೋಸ್ಕರ ಸಿನಿಮಾ ಬಂದ್ರೂ ಈ ಸಿನಿಮಾ ಸಕ್ಸಸ್ ಅಂತ ನಾನು ನಂಬಿಕೊಂಡಿದ್ದೀನಿ. ನಾನು ಸಾಯಿ ಪ್ರಕಾಶ್ಗೆ ಒಂದು ಅಭಿಮಾನ ಇದೆ, ಸಾಯಿ ಪ್ರಕಾಶ್ನ ಇಷ್ಟಪಡುವಂಥ ಜನ ಕರ್ನಾಟಕದಲ್ಲಿದ್ದಾರೆ. ಇಷ್ಟು ವರ್ಷ ಅವರನ್ನ ನಾನು ಸಾಕಿದ್ದಾರೆ, ಅವರ ಅಭಿಮಾನದಿಂದಾನೇ ನಾನು ನೂರೈದು ಚಿತ್ರ ಮಾಡೋಕ್ಕೆ ಅವಕಾಶ ಸಿಕ್ತು. ಈ ನೂರ ಐದನೇ ಚಿತ್ರನೂ ಅಭಿಮಾನ ದೇವತೆಗಳು ಸಕ್ಸಸ್ ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ಮೂರನೇ ಸ್ಟೆಪ್ ನಾನು ತಗೊಂಡು ಈ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಮನೆಯವ್ರು ಹೇಳ್ತಾರೆ, ಸಿನಿಮಾ ಮಾಡದೆ ಕಷ್ಟ, ಸಿನಿಮಾ ಮಾಡಿದ್ರಿ, ಸಿನಿಮಾ ಹೆಂಗೆ ರಿಲೀಸ್ ಮಾಡ್ತೀರಿ ನೀವು, ಯಾವ ರೀತಿ ಸಕ್ಸಸ್ ಮಾಡ್ತೀರಿ ಅಂತ ಹೇಳಿದೆ ನಾನು. ಇಲ್ಲ, ನಮ್ಮ ಹಿಂದೆ ಶಕ್ತಿ ಇದೆ, ಸಾಯಿ ಶಕ್ತಿ ಇದೆ, ತಪ್ಪದೇ ಸಾಯಿಬಾಬಾ ನಮ್ಮ ಸಿನಿಮಾ ಸಕ್ಸಸ್ ಮಾಡಿಕೊಡ್ತಾರೆ, ಧೈರ್ಯವಾಗಿರೋಂಥ ಮಿಸಸ್ನ ಒಪ್ಪಿಸಿ ಈ ಪಿಕ್ಚರು ರಿಲೀಸ್ ಮಾಡೋಕ್ಕೆ ಇಷ್ಟಪಟ್ಟಿದ್ದೀನಿ. ನಾನು ಮಾಧ್ಯಮದವ್ರನ್ನ, ಪತ್ರಿಕೆ ಮತ್ತು ಕೇಳೋದು ಒಂದೇ, ಐದು ವರ್ಷ ನಾನು ಸಿನಿಮಾ ಮಾಡಿ ಎಲ್ಲೋ out of sight out of mind ಇರುತ್ತೆ. ನೀವೆಲ್ಲರೂ ಇಷ್ಟು ವರ್ಷ ನನ್ನ ಸಾಕಿದ್ರಿ, ನೀವು ಫ್ರಂಟ್ ಪೇಜ್ನಲ್ಲಿ ನನ್ನ ನಿಲ್ಲಿಸಿದ್ರಿ ನೀವು. ನಾಗೇಂದ್ರ ಅಂತ ನಾನು ಏನು ಕೇಳಬೇಕಾಗಿಲ್ಲ, ಯಾಕಂದರೆ ಆ ಕಾಲದಿಂದ ಈ ಕಾಲದವರೆಗೂ ಎಲ್ಲ ವಿಷಯದಲ್ಲಿ ನನಗೆ ಸಪೋರ್ಟ್ ಮಾಡಿ ನನ್ನ ಸೋದರಾಗಿ ನನ್ನ ಎದುರಿದ್ದಾರೆ ನಾಗೇಂದ್ರ ಅವರು. ನೀವೆಲ್ಲರೂ ಮಾಧ್ಯಮದವರು ಎಲ್ಲರನ್ನೂ ದಯವಿಟ್ಟು ನನ್ನ ಸಹಕಾರ ಕೊಡಬೇಕು. ಜನ ಮರ್ತೋಗಿರ್ಬೋದು ಸಾಯಿ ಪ್ರಕಾಶ್ ಕಾಂತ್ ಎಲ್ಲ ಸಿನಿಮಾ ಮಾಡ್ತಾ ಇಲ್ಲ ಅಂತ, ಬಟ್ ಈ ಸಿನಿಮಾ ಸೆಪ್ಟೆಂಬರ್ ಟೆನ್ನು ತಪ್ಪದೇ ನನ್ನನ್ನು ಪ್ರತಿ ಮನೆ ಅವರನ್ನು ಯೋಚನೆ ಮಾಡ್ತಾರೆ, ಸಾಯಿ ಪ್ರಕಾಶ್ ಇನ್ನೂ ಇದ್ದಾರೆ, ಒಳ್ಳೆ ಚಿತ್ರ ಮಾಡಿದ್ದಾರೆ, ಈ ಸಿನಿಮಾ ನಾವು ನೋಡಲೇಬೇಕು, ನೋಡಿದ್ದೀವಿ, ನೋಡ್ತೀವಿ ಅನ್ನೋ ಆಸೆ ಜನರಲ್ಲಿ ಹುಟ್ಟುತ್ತಂತ ನಾನು ನಂಬಿಕೊಂಡಿದ್ದೀನಿ. ಇದು ನನ್ನ ಜೀವನದ ನನಗೂ ಒಂದು ಕಹಿ ಅನುಭವ ಇದೆ. ಕಹಿನ ಯಾವತ್ತೂ ನಾವು ಮರೆ ಮರಿ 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 ಮರಿಬೇಕು, ಸಿಹಿನೇ ನಾವು ತಗೋಬೇಕು ಜೀವನದಲ್ಲಿ. ಅದೇ ರೀತಿ ಸಿಹಿ ಆಸೆ ನನಗಿದೆ, ಈ ಸಿನಿಮಾ ಸಕ್ಸಸ್ ಆಗುತ್ತೆ, ಜನ ನೋಡ್ತಾರಂತ. ರಾಜವರಾಗ್ಬೋದು, ಕರವೇ ನಾರಾಯಣಗೌಡರಾಗ್ಬೋದು, ಇನ್ನೂ ಎಷ್ಟೋ ಕಡೆ ನಾನು ಫೋನ್ ಮಾಡಿದ್ದೀನಿ. ನಾಗೇಂದ್ರ ಒಂದು ಅಡ್ವೈಸ್ ಕೊಟ್ಟಿದ್ದಾರೆ, ಕೇವಲ ಬೆಂಗಳೂರು ಮಾತ್ರ ಪ್ರೆಸ್ ಮೀಟ್ ಬೇಡ, ಮೈಸೂರಿನಲ್ಲಿ ಮಾಡಿ, ಚಿತ್ರದುರ್ಗ ಮಾಡಿ, ಬಳ್ಳಾರಿ ಮಾಡಿ, ಕೊಪ್ಪಳ ಗಂಗಾ ಗಂಗಾವತಿ ಮಾಡಿ, ಈ ಕಡೆ ಗುಲ್ಬರ್ಗ ಮಾಡಿ, ಎಲ್ಲ ಕಡೆ ಮಾಡಿದರೆ ಮರ್ತೋಗಿದ್ದಂಥ ಸಾಯಿ ಪ್ರಕಾಶ್ನ ಪುನಃ ಅವರು ಅವಲೋಕನ ಮಾಡ್ಕೊತಾರೆ. ಸಾಯಿ ಪ್ರಕಾಶ್ ಚಿತ್ರ ಮಾಡಿದ್ದಾರೆ, ಇದ್ದಾರೆ ಇಂಡಸ್ಟ್ರಿಯಲ್ಲಿ ಅನ್ನೋದು ಒಂದು ಬರುತ್ತಂತ ನಾಗೇಂದ್ರ ಸಲಹೆ ಕೊಟ್ಟಿದ್ದಾರೆ. ಅದೇ ರೀತಿ ಕರ್ನಾಟಕದಾದ್ಯಂತ ನಾನು ಪ್ರೆಸ್ ಮೀಟ್ ಮಾಡಿ ಒಂದು ನಲವತ್ತೈದು ದಿನ ನಾನು ಈ ಸಿನಿಮಾಗೆ ಹೋಮ್ವರ್ಕ್ ಮಾಡ್ತೀನಿ. ನಾನು July first week or second week ಮಳೆ ನೋಡಿಕೊಂಡು, ಈ ಮಳೆಗಾಲ ತುಂಬ ಡೇಂಜರ್ ಆಗುತ್ತೆ. ಯಾಕಂದರೆ ರಿಲೀಸ್ ದಿನಾನೇ ಮಳೆ ಬಂದರೆ ಜನ ಬರೋದಕ್ಕೆ ಕಷ್ಟ ಆಗುತ್ತೆ. ಜುಲೈ ಮಳೆ ಕಡಿಮೆ ಆಗುತ್ತಂತ ಅಂದ್ಕೊಂಡಿದ್ದೀನಿ. ಜುಲೈನಲ್ಲಿ ಈ ಸಿನಿಮಾ ರಿಲೀಸ್ ಮಾಡಬೇಕಂತ ನಾನು ಆಸೆ ಪಟ್ಟಿದ್ದೀನಿ. ನಿಮ್ಮೆಲ್ಲರ ಸಹಕಾರ ನಮಗಿರಲಿ. ಈ ಚಿತ್ರದಲ್ಲಿ ಪಾತ್ರ ಮಾಡಿದ ಕಲಾವಿದರಾಗ್ಬೋದು, ಸಾಂಕೇತಿಕ ನಿಪುಣರಾಗ್ಬೋದು, ಯಾರನ್ನು ಏನು ಆಸೆ ಪಡದೆ ನಮ್ಮ ಡೈರೆಕ್ಟ್ ಉಳಿಬೇಕು, ನಿಲ್ಲಬೇಕು ಅನ್ನೋ ವಿಷಯದಿಂದ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಕಲಾವಿದರಿಗೆ, ನನ್ನ ಕುಟುಂಬದಲ್ಲಿ ಇರುವಂಥ ಎಲ್ಲ ತಾಂತ್ರಿಕ ವರ್ಗದವರಿಗೆ ನಾನು ಹೃದಯಪೂರ್ವಕ ನಮಸ್ಕಾರಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಆಸೆ ಇತ್ತು ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ. ಆ ಕಾಲದಲ್ಲಿ ಕರೋನಾ ಇರೋದ್ರಿಂದ ಅವಾರ್ಡ್ಗೆ ನಾನು ಅಪ್ಲೈ ಮಾಡೋಕ್ಕಾಗಲಿಲ್ಲ. ಆ ಟೈಮ್ನಲ್ಲಿ ಅಪ್ಲೈ ಮಾಡಿದರೆ ಅವಾರ್ಡ್ ಸಿಕ್ಕಿರ್ಬೋದೇನೋ. ಟ್ವೆಂಟಿ ಟ್ವೆಂಟಿ ಆಗಿರೋದ್ರಿಂದ ಎಲ್ಲಿಯೂ ಅಪ್ಲೈ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಜನಗಳೇ ನನಗೆ ಒಂದು ಅವಾರ್ಡ್ ಕೊಡ್ತಾರೆ, ರಿವಾರ್ಡ್ ಕೊಡ್ತಾರೆ ಅಂತ ಆಸೆ ನನಗಿದೆ.